ಪಟ್ಟಣ ಪಂಚಾಯತ್ ಸದಸ್ಯರ ಪದಗ್ರಹಣ ಸಮಾರಂಭ. ಕನಕಗಿರಿ ಪಟ್ಟಣ ಪಂಚಾಯಿತಿ ಸದಸ್ಯರು ಪದಗ್ರಹಣ ಕಾರ್ಯಕ್ರಮವನ್ನು ಮಾನ್ಯ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ್ ಮುರುಡಿ ಹಾಗೂ ಪಟ್ಟಣ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದತ್ತಾತ್ರೇಯ ಹೆಗಡೆಯವರ ನೇತೃತ್ವದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಆರಂಭಗೊಂಡಿದ್ದು, ಪಟ್ಟಣ ಪಂಚಾಯಿತಿ ಸದಸ್ಯರು ಪದಗ್ರಹಣ ಮಾಡಿದರು. ಈ ವೇಳೆ ಮಾತನಾಡಿದ ನೂರ್ ಸಾಬ್ ಗಡ್ಡಿಗಲ್, ಪಟ್ಟಣದ ಅಭಿವೃದ್ಧಿಗೊಳಿಸಬೇಕು ಹಾಗೂ ಅನೇಕ ವಾರ್ಡ್ಗಳಲ್ಲಿ ಸಾಮಾನ್ಯ ಜನರ ಪರದಾಟ, ಕುಂದುಕೊರತೆಗಳನ್ನು ಯಾವುದೇ ತರಹದ ಭೇದಭಾವವಿಲ್ಲದೆ ಜನರ ಸಮಸ್ಯೆಗಳನ್ನು ಪರಿಹರಿಸುವುದಾಗಿರಬೇಕು. ಆಗ ಮಾತ್ರ ಜನರ ಪ್ರೀತಿ ಗಳಿಸಲು ಸಾಧ್ಯ ಎಂದು ತಿಳಿಸಿದರು ಮತ್ತು ಮುಂದೆ ಬರುವ ಚುನಾವಣೆಯಲ್ಲಿ ಗೆಲ್ಲಲು ಸಾಧ್ಯವೆಂದರು. ನಂತರ ಮಾತನಾಡಿದ ಕೆ ಗಂಗಾಧರ್ ಸ್ವಾಮಿಯವರು, ಕೇವಲ ಅಧಿಕಾರ ಅವಧಿಯಲ್ಲಿ ಜನರ ಪ್ರೀತಿ ಗಳಿಸಲು ಕೆಲಸ ಮಾಡಬೇಕು ಮತ್ತು ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದಾಗ ಸಮಸ್ಯೆ ಪರಿಹರಿಸಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ಹಾಗೂ ಚುನಾವಣೆಯಲ್ಲಿ ಗೆಲ್ಲಲು ಸಾಧ್ಯವೆಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಗಂಗಾಧರ್ ಸ್ವಾಮಿ, ಬಿಜೆಪಿ ಮಂಡಲ ಮಾಜಿ ಅಧ್ಯಕ್ಷರಾದ ಮಾಂತೇಶ್ ಸಜ್ಜನ್, ನೀರಲೋಟಿ ಸಿದ್ದಪ್ಪ, ಸಣ್ಣ ಕನಕಪ್ಪ, ಭತ್ತದ ಶರಣಪ್ಪ, ರಾಮ್ ಪಾಟೀಲ್, ಬಿ ಕನಕಪ್ಪ, ಮಾಜಿ ಸದಸ್ಯರಾದ ಕನಕದಾಸ್ ಪೂಜಾರಿ, ನಾಗರಾಜ್ ಬೋಂಡಾಡಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಬಸಂತಗೌಡ ಪಾಟೀಲ್, ಇನ್ನು ಪಕ್ಷದ ಮುಖಂಡರು ಹಾಗೂ ಊರಿನ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1940ನೆಯ ಇಸುವಿ ನವೆಂಬರ್ ತಿಂಗಳ 20ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಕುಂತು ಎಲ್ಲರೂ ಸದಸ್ಯರು ಕುಂತು ಈ ಕನಕಗಿರಿ ಅಭಿವೃದ್ಧಿಗೋಸ್ಕರ ಏನಾದರೂ ಮಾಡ್ಬೇಕಂತ ಹೇಳಿ ಒಂದು ಕ್ರಿಯಾ ಯೋಜನೆಯನ್ನ ಮಾಡಿಕೊಂಡು ಅದನ್ನ ನಮ್ಮ ಸಚಿವ ಶಿವರಾಜ್ ತಂಗಡಗಿಯವರ ಗಮನಕ್ಕೆ ತಂದು ತಾವೆಲ್ಲರೂ ಕೂಡ ಈ ಕನಕಗಿರಿ ಅಭಿವೃದ್ಧಿಗೆ ಒತ್ತನ್ನ ಕೊಡಬೇಕು. ಇಲ್ಲಿ ಕುಂತಂತ ಎಲ್ಲ ನಮ್ಮ ಸ್ನೇಹಿತರಾಗ್ಲಿ, ಎಲ್ಲ ಪಕ್ಷದ ವಿವಿಧ ಮುಖಂಡರಾಗ್ಲಿ, ಎಲ್ಲರೂ ಕೂಡ ನಿಮಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಶಿವರಾಜ್ ತಂಗಡಗಿಯವರು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರ್ಬೇಕಾಗಿತ್ತು. ಕಾರಣ ಇವತ್ತ ಆ ಸಿಂಧನೂರಿನಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಬರೋದ್ರಿಂದ ಆ ಕಾರ್ಯಕ್ರಮಕ್ಕೆ ಅಲ್ಲಿ ಹೋಗಿದ್ದರಿಂದ ನಮಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ನೀವು ಪಟ್ಟಣ ಪಂಚಾಯತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣವನ್ನ ನೀವು ಮಾಡಿ ಅದಕ್ಕೆ ಅದೆಲ್ಲ ಕಾರ್ಯಕ್ರಮವನ್ನು ಮುಗಿಸಿ ಆದ್ರೆ ನಾನು ನಿಮ್ಮ ಟೈಮ್ ಒಳಗೆ ಬಂದ್ರೆ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಆದ್ದರಿಂದ ಅವರಿಗೆಲ್ಲರಿಗೂ ಕೂಡ ಅವರು ಶುಭಾಶಯವನ್ನು ಕೂಡ ನಮ್ಮ ಶಿವರಾಜ್ ತಂಗಡಗಿಯವರು ತಿಳಿಸಂತ ಹೇಳಿದ್ದಾರೆ. ಆದ್ದರಿಂದ ಎಲ್ಲ ಇಲ್ಲಿರ್ತಕ್ಕಂಥ ಅಧ್ಯಕ್ಷರ ಉಪಾಧ್ಯಕ್ಷರ ಸರ್ವ ಸದಸ್ಯರಿಗೆ ಶಿವರಾಜ್ ತಂಗಡಗಿಯವರು ತಮಗೆ ಶುಭಾಶಯಗಳನ್ನು ಹೇಳಿದ್ದಾರೆ. ಅದನ್ನು ತಾವೆಲ್ಲರೂ ಸ್ವೀಕರಿಸಿ ಬರ್ತಕ್ಕಂಥ ತಮ್ಮ ಆಡಳಿತ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನಕಗಿರಿ ಅಭಿವೃದ್ಧಿಗೆ ಒತ್ತನ್ನು ಕೊಡ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಕ್ತಾಯ. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಪದಗ್ರಹಣದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ದಸರವರೇ, ಮುಖ್ಯ ಕಾರ್ಯದರ್ಶಿ ದತ್ತಾತ್ರೇಯ ಹೆಗಡೆಯವರೇ, ನೂತನ ಸದಸ್ಯರೇ ಹಾಗೂ ಪಟ್ಟಣ ಆಶ್ರಯ ಸಮಿತಿಯ ಎಲ್ಲ ಸದಸ್ಯರೇ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಮನಿರ್ದೇಶನ ಆಗಿರ್ತಕ್ಕಂಥ ಇನ್ನೊಬ್ಬ ಸದಸ್ಯರಾಗಿರ್ತಕ್ಕಂಥ ಗಂಗಾಧರ್ ಚೌಡಕಿ ಅವರೇ, ಬಹಳ ದಿನಗಳ ನಂತರ 2 ವರ್ಷ 9 ತಿಂಗಳ ನಂತರ ಈ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣ ನಡೀತಾ ಇದೆ. ಯಾಕಂದ್ರೆ ಚುನಾಯಿತರಾಗಿ 2 ವರ್ಷ 9 ತಿಂಗಳಾದರೂ ಕೂಡ ಆ ಭಾಗ್ಯ ಇದ್ದಿಲ್ಲ. ಈಗ ಬಾಬಣ್ಣವರು ಹೇಳಿದ್ರು, ಈಗ ಏನಂತಂದ್ರೆ 2 ವರ್ಷ 9 ತಿಂಗಳಾಯ್ತು, ನಮಗೆ ಸಂತೋಷದ ದಿನ ಅಂತ ಹೇಳಿದ್ರು. ಇವರಿಗೆ 2 ವರ್ಷ 9 ತಿಂಗಳ ಏನ್ ಕಳೆದರಲ್ಲ ಅದು ಅವರಿಗೆ ಸಂತೋಷದ ದಿನ. ಈಗ ಮುಂದೆ ಈಗ ಅವ್ರಿಗೆ ಬರ್ತಲ್ಲ ಪೀರಿಯಡ್, ಅವರಿಗೆ ಸಂತೋಷದ ದಿನ ಅಲ್ಲ. ಇಷ್ಟು ದಿನ ಅವರು ಪ್ರತಿಯೊಂದು ವಾರ್ಡಿನಲ್ಲಿ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನಾವು ಇನ್ನೂ ಅಧಿಕಾರಕ್ಕೆ ಕುಂತಿಲ್ಲ, ಅಧಿಕಾರಕ್ಕೆ ಕುಂತಿಲ್ಲ ಅಂತ ಪಾರಾಗ ಚಾನ್ಸ್ ಇತ್ತು ಎಲ್ಲರಿಗೂ, ಎಲ್ಲಾ ಮೆಂಬರಿಗೂ. ಆದ್ರೆ ಈಗ ಅವರ ಕಠಿಣ ದಿನಗಳು ಶುರುವಾಗ್ತವೆ. ಆದ್ರೂ ತಾವು ಯಾರೂ ಎದೆಗುಂದಬೇಕಾಗಿಲ್ಲ. ಯಾಕಂತಂದ್ರೆ ಇವತ್ತ ಪಂಚಾಯತಿಯಲ್ಲಿ ಆಡಳಿತ ಇರ್ತಕ್ಕಂಥದ್ದು ನಮ್ಮದೇ. ಇವತ್ತ ನಮ್ಮ ಸಚಿವರು ಕೂಡ ನಮ್ಮವರೇ ಆಗಿದ್ದಾರೆ. ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಇರೋದ್ರಿಂದ ಅವ್ರಿಗೆ ಯಾರಿಗೂ ತೊಂದರೆ ಇಲ್ಲ. ಇಲ್ಲಿರ್ತಕ್ಕಂಥ ಇವತ್ತು ನಾವು ಕೇವಲ 12 ಮಂದಿ ಕಾಂಗ್ರೆಸ್ ಸದಸ್ಯರು ಇರ್ಬೋದು ಅಲ್ಲ, 17 ಮಂದಿ ಕಾಂಗ್ರೆಸ್ ಸದಸ್ಯರು ಇರ್ತಕ್ಕಂಥ ನಿಗಮ ಇರ್ತಕ್ಕಂಥ 5 ಜನ ಮತ್ತು ನಾಮಿನೇಟೆಡ್ ಸೇರಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಕನಕಗಿರಿಯನ್ನ ಮುನ್ನಡೆಸಬೇಕಾಗಿದೆ. ಯಾಕಂದ್ರೆ 2.5 ವರ್ಷ ಇವತ್ತ ನಮ್ಮ ಕನಕಗಿರಿ ಸ್ವಲ್ಪ ಹಿಂದೆ ಉಳಿದಿದೆ. ಯಾವುದೇ ಅಭಿವೃದ್ಧಿ ಕಾರಣ, ಬಡವರಿಗೆ ಮನೆ ಸಿಗ್ತಾ ಇಲ್ಲ, ಪ್ರತಿಯೊಂದು ಅನೇಕ ಕಾರಣಗಳಿಂದ ಕೆಲಸಗಳು ಆಗ್ತಾ ಇಲ್ಲ. ಆದ್ದರಿಂದ ಇವತ್ತ ನೂತನವಾಗಿ ಆಯ್ಕೆಯಾದಂತಹ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲಾ ಸದಸ್ಯರನ್ನ ಒಟ್ಟುಗೂಡಿಕೊಂಡು ಇವತ್ತ ತಮ್ಮ ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಅನುದಾನ ಕೊಡ್ಬೇಕಂದ್ರೂ ಯಾವ ವಾರ್ಡಿಗೆ ಅವಶ್ಯಕತೆ ಇದೆ ಕೊಡಿ. ಅವರು ಬಿಜೆಪಿ ಅವರು, ಅವರು ಕಾಂಗ್ರೆಸ್ನವರು, ಅವ್ರಿಗೆ ನಾವು ಹಿಂಗ್ ಮಾಡಿಲ್ಲ, ಅವ್ರು ಇದು ಮಾಡಿಲ್ಲ, ದಯವಿಟ್ಟು ಆ ವಿಚಾರವನ್ನ ಬದಿಗೊಟ್ಟು ಸಮಗ್ರ ಕನಕಗಿರಿಯ ಅಭಿವೃದ್ಧಿಗೆ ಹೆಚ್ಚನ್ನ.
ಕನಕಗಿರಿಯ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಒಂದು ಅಧಿಕಾರ ಪದಗ್ರಹಣದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಕನಕಗಿರಿ ತಾಲೂಕಿನ ತಹಸೀಲ್ದಾರ್ ಮತ್ತು ದಂಡಾಧಿಕಾರಿಗಳಾದಂತಹ ವಿಶ್ವನಾಥ ಸಾಹೇಬ್ರೆ ಹಾಗೂ ಈ ಪಟ್ಟಣ ಪಂಚಾಯತಿಯ ಮುಖ್ಯ ಕಾರ್ಯದರ್ಶಿಯಾದಂತಹ ದತ್ತಾತ್ರೇಯ ಹೆಗಡೆಯವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ವೇದಿಕೆಯಲ್ಲಿ ಇರ್ತಕ್ಕಂಥ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು ಹುಸೇನ್ಬಿಯವರೇ ಹಾಗೂ ಉಪಾಧ್ಯಕ್ಷರಾದಂಥ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದಂಥ ಕಂಟಿರಂಗಪ್ಪ ನಾಯಕರವರೇ ಹಾಗೂ ಇನ್ನುಳಿದಂಥ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರೇ, ಸದಸ್ಯರಿಯರೇ ಹಾಗೂ ಊರಿನ ಹಿರಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತಿನ ದಿವಸ ಕನಕಗಿರಿ ಪಟ್ಟಣ ಪಂಚಾಯತಿಗೆ ಕನಕಗಿರಿ ಪಟ್ಟಣದ ಸರ್ವ ಜನಾಂಗದ ಜನರು ಈ ಒಂದು ಪಟ್ಟಣ ಪಂಚಾಯತಿಯ ಊರಿನ ಒಂದು ಅಭಿವೃದ್ಧಿಗೋಸ್ಕರ, ಊರಿನ ಒಳಿತಿಗಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇದು ಸಾರ್ವಜನಿಕರ ಒಂದು ಪ್ರಜಾಪ್ರಭುತ್ವದ ಒಂದು ನಿಯಮ. ನಮ್ಮ ನಿಮ್ಮನ್ನೆಲ್ಲ ಆಯ್ಕೆ ಮಾಡಿ ಕಳಿಸಿದ್ದಾರೆ.
ಅಧಿಕಾರ ಶಾಶ್ವತ ಅಲ್ಲ. ನಾವು ಮಾಡಿದಂಥ ಕಾರ್ಯಕ್ರಮಗಳು, ನಾವು ಮಾಡಿದಂಥ ಜನರ ಸೇವೆ ಶಾಶ್ವತವಾಗಿರ್ತದೆ. ಅಧಿಕಾರ ಬರ್ತದೆ, ಹೋಗ್ತದೆ. ಆದರೆ ನಾವು ಎಷ್ಟು ದಿವಸ ಜನರಿಗೆ, ಸಾರ್ವಜನಿಕರಿಗೆ, ಬಡವ ಬಗ್ಗರಿಗೆ, ಎಲ್ಲ ಸರ್ವ ಜನಾಂಗದ ಜನರಿಗೆ ಎಷ್ಟು ನಾವು ಸ್ಪಂದಿಸ್ತೀವಿ ಅದು ಮುಖ್ಯ. ಇವತ್ತು ಅಧಿಕಾರ ಬಂದಿದೆ ಅಂತ ತಿಳ್ಕೊಂಡು ನಾವು ಯಾರ್ದೋ ಮಾತನ್ನು ಕೇಳ್ಕೊಂಡು ಅಧಿಕಾರ ನಡೆಸ್ತಕ್ಕಂಥದ್ದಲ್ಲ. ಇದು ಸರ್ವ ಜನರ, ಸರ್ವ ಪಕ್ಷದ ಒಂದು ಜನಾಂಗದವರು ನಮ್ಮನ್ನು ಆಯ್ಕೆ ಕಳಿಸಿದ್ದಾರೆ. ಎಲ್ಲರಿಗಾಗಿ ನಾವು ಕೆಲಸವನ್ನು ಮಾಡಬೇಕು. ಇದರಲ್ಲಿ ಯಾವುದೇ ತಾರತಮ್ಯ ಮಾಡಬಾರದು. ನನ್ನನ್ನು ಹಿಡ್ಕೊಂಡು ಎಲ್ಲ ಸರ್ವ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಸಾರ್ವಜನಿಕ ಜೀವನದಲ್ಲಿ ನಾವು ಜನರಿಗಾಗಿ ಯಾವುದೇ ದೋಷ ಕಂಡು ಬರಲಾರದೆ ಸಾರ್ವಜನಿಕವಾಗಿ ನಾವು ಯಾವುದೇ ಪಕ್ಷ, ಪಂಗಡ, ಜಾತಿ, ಧರ್ಮ ಅನ್ಲಾರದೆ ಸಾರ್ವಜನಿಕವಾಗಿ ನಮ್ಮಿಂದ ಏನಾದರೂ ಒಳಿತು ಮಾಡಿದ್ದಾದ್ರೆ ನಾವು ಅಧಿಕಾರ ಕೊಟ್ಟಂತ ಜನರಿಗೆ ಸಾರ್ಥಕ ಜೀವನ ಸಾಗಿಸಿದಂಗಾಗುತ್ತದೆ. ಅದಕ್ಕೋಸ್ಕರ ಮೊಟ್ಟ ಮೊದಲನೇದಾಗಿ ಈ ಒಂದು ಜನರು ನಮ್ಮೆಲ್ಲ ಆಶಿದಾರಲ್ಲ, ಅವರೆಲ್ಲರಿಗೆ ಮೊಟ್ಟ ಮೊದಲಾಗಿ ಕೃತಜ್ಞತೆಗಳನ್ನು ನಾನು ಈ ಪಟ್ಟಣ ಪಂಚಾಯತ್ ಸರ್ವ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮ ತಮ್ಮ ಕೆಲಸಗಳಿಗಾಗಿ ದಿನನಿತ್ಯ ಅಲಿತಕ್ಕಂಥದ್ದು ಆಗಬಾರದು. ನಾವು ಸಾರ್ವಜನಿಕರಿಗೋಸ್ಕರ ಯಾವುದೇ ಕೆಲಸ ಇರಲಿ ಅದು ಅತಿ ಶೀಘ್ರದಲ್ಲಿ ನಾವು ಕೆಲಸ ಮಾಡಿಕೊಡ್ಬೇಕಾಗ್ತದೆ. ನಾವು ಕೇವಲ ಪಟ್ಟಣ ಪಂಚಾಯತ್ ಅಧಿಕಾರ ತಗೊಂಡಿವಿ, ಯಾರೋ ಅಧಿಕಾರಿಗಳು ತಮ್ಮ ಅಧಿಕಾರ ಚಲಾವಣೆ ಮಾಡ್ತಾರ, ಅವ್ರು ಯಾವುದೋ ಪಕ್ಷದವ್ರು ಅದಾರ, ನಾವು ಒಂದು ಪಕ್ಷದಿಂದ ಆರಿಸಿ ಬಂದೀವಿ, ನಮ್ಮ ಕಾರ್ಯಕರ್ತರಿಗೆ ಅಷ್ಟೇ ಕೆಲಸ ಆಗ್ಬೇಕು, ಬೇರೆದವ್ರು ಆಗ್ಬಾರ್ದು ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿ ಇರಬಾರ್ದು. ಇದು ಊರಿನ ಅಭಿವೃದ್ಧಿಗೋಸ್ಕರ, ಊರಿನ ಒಳಿತಿಗಾಗಿ ನಾವು ಪಕ್ಷಾತೀತವಾಗಿ ನಾವು ಈ ಕೆಲಸವನ್ನ ಮಾಡಬೇಕು. ಅದಕ್ಕೋಸ್ಕರ ನಾವು ಸಾರ್ವಜನಿಕವಾಗಿ ಅಧಿಕಾರದಲ್ಲಿರ್ತಕ್ಕಂಥ ನಾವು ಸಾರ್ವಜನಿಕವಾಗಿ ಒಳಿತನ್ನೇ ಮಾಡಬೇಕು ಹೊರತು ಕೆಟ್ಟದನ್ನ ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮಲ್ಲಿ ಬರಬಾರದು. ಅದಕ್ಕೋಸ್ಕರ ನಾವು ಅಧಿಕಾರ ಬಂದಿದೆ, ನಮ್ಮಿಂದ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಐತೆ ಅಂತಕ್ಕಂಥ ಭಾವನೆ ಏನಾರಿದ್ರೆ ಅದು ನಮ್ಮ ಅದು ಒಂದು ಕೆಟ್ಟ ಭಾವನೆ ಅಂತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಸಾರ್ವಜನಿಕವಾಗಿ ಪ್ರತಿಯೊಬ್ಬರಿಗೆ ತೊಂದರೆ ಆಗಲಾರ್ದಂತೆ ಅಭಿವೃದ್ಧಿಗೋಸ್ಕರ ನಾವು ಬಂದಂತ ಕೆಲಸವನ್ನ ವಾರ್ಡ್ಗಳಲ್ಲಿ ಊರಿನ ಸ್ವಚ್ಛತೆಗಾಗಿ, ಊರಿನ ಜನರ ಲೈಟು, ಆಮೇಲೆ ನೀರಿಗೋಸ್ಕರ ಪ್ರತಿಯೊಂದು ಅಭಿವೃದ್ಧಿ ಕೆಲಸಗಳನ್ನು ನಾವು ಸಾರ್ವಜನಿಕ ಮಾಡಿಕೊಡುವುದರ ಜೊತೆಗೆ ಮೊಟ್ಟ ಮೊದಲನೇದಾಗಿ ನಮ್ಮಲ್ಲಿ ಏನ್ ಸಮಸ್ಯೆ ಇದೆ ಅಂದ್ರೆ, ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಏನಾಗ್ತದೆ ಅಂದ್ರೆ, ಪಟ್ಟಣ ಪಂಚಾಯತಿಂದ ನಾನು ಕಂಡುಕೊಂಡಾಗೆ, ತಾವೆಲ್ಲ ಕಂಡುಕೊಂಡಾಗೆ, ಇವತ್ತು ಸಾಕಷ್ಟು ಜನ ತಮ್ಮ ಪ್ಲಾಟ್ಗಳನ್ನ, ಮನೆಗಳನ್ನ ತಮ್ಮ ಮಕ್ಕಳ ಮದುವೆಗೋಸ್ಕರ ಅಥವಾ ತಮ್ಮ ಯಾವುದೇ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅವರು ತಮ್ಮ ಆಸ್ತಿಯನ್ನ ಮಾರ್ತಾ ಇರ್ತಾರೆ. ಅದು ಏನಾಗಿದೆ ಅಂದ್ರೆ, ನಮ್ಮ ಪಂಚಾಯತಿ, ಪಟ್ಟಣ ಪಂಚಾಯತಿ ಒಳಗ ಆ ಫಾರ್ಮ್ ನಂಬರ್ 3 ಎಂಬುದು ದೊಡ್ಡ ಅದ್ಭುತ ಇದಾಗಿದೆ. ಅದು ಪಡ್ಕೊಂಡ್ಬಿಟ್ರಂದ್ರೆ, ಫಾರ್ಮ್ ನಂಬರ್ 3 ಪಡ್ಕೊಂಡ್ರೆ ಅದು ಅದ್ಭುತ ಕೆಲಸವನ್ನು ಮಾಡ್ಕೊಂಡಾಗ ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಸಾರ್ವಜನಿಕರಿಗೆ ಬಂದದ್ದು. ಅದಕ್ಕೆ ದಯವಿಟ್ಟು ಆ ಫಾರ್ಮ್ ನಂಬರ್ 3 ಅಂತಕ್ಕಂಥದ್ದು, ಕಟ್ಟಡ ಪರವಾನಗಿ ಅಂತಕ್ಕಂಥದ್ದು, ದೃಢೀಕರಣ ಅಂತಕ್ಕಂಥದ್ದು, ಮುಟೇಷನ್ ಅಂತಕ್ಕಂಥದ್ದು, ಇವು ಮೊಟ್ಟ ಮೊದಲಿನ ನಾವು ಕೆಲಸವನ್ನ ದಿಢೀರ್ನೆ ಎಷ್ಟು ದಿವಸದೊಳಗೆ ಅದು ಮಾಡ್ಲಿಕ್ಕೆ ಸಾಧ್ಯ ಐತೆ, ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಆ ಕೆಲಸವನ್ನ ಜನರನ್ನ ಅರಿಯದಂತೆ, ಪಂಚಾಯತಿಗೆ ಅರಿಯದಂತೆ ಮಾಡಿಕೊಡ್ಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಬಜೆಟ್ ನಲ್ಲಿ ವಾರ್ಡ್ಗಳಲ್ಲಿ ವಿಂಗಡಣೆ ಆಗಿ ಅದು ತಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ತಿದ್ವಿ. ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟದ್ದಾದ್ರೆ ಸಾರ್ವಜನಿಕರಿಗೆ ಕೊಟ್ಟಂತ ಅಧಿಕಾರವನ್ನು ನಾವು ದುರುಪಯೋಗ ಪಡಿಸಿಕೊಂಡಂತಾಗ್ತದೆ. ಅದಕ್ಕೋಸ್ಕರ ನಾವು ದಯವಿಟ್ಟು ಈ ಸಾರ್ವಜನಿಕರ ತೊಂದರೆಗೊಳಿಸಲಾರದೆ ಅವರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಮಾಡಿದಾದ್ರೆ ಸಾರ್ವಜನಿಕರು ನಮ್ಮನ್ನ ಅಧಿಕಾರದಲ್ಲಿ ಇದ್ರಪ್ಪ, ಅವರು ಇಂಥ ಒಳ್ಳೆ ಕೆಲಸ ಮಾಡಿದಂತಕ್ಕಂಥ 4 ದಿವಸ ನಡುವಿನಲ್ಲಿ ಉಳ್ಕೊಂತೀವಿ. ಇಲ್ಲ ಅಂದ್ರೆ ಎಲ್ಲರಂತೆ ನಮ್ಮನ್ನು ಕೂಡ ತೊಟ್ಟಿಲಲ್ಲಿ ತೂಗಿ ನಮ್ಮನ್ನು ಕಳಿಸ್ತಾರೆ ಜನ. ಮತ್ತೆ ಮತ್ತೆ ಚುನಾವಣೆಗಳು ಬರ್ತವೆ, ಯಾರ್ಯಾರು ಎಲ್ಲೆಲ್ಲಿ ಮಾಡಬೇಕು ಅಲ್ಲೆಲ್ಲಿ ತಾವೆಲ್ಲ ಮಾಡ್ತಾರೆ. ದಯವಿಟ್ಟು ಪಕ್ಷಾತೀತವಾಗಿ ಯಾವುದೇ ಪಾರ್ಟಿ ಪಂಗಡ ಇಲ್ಲಾರ್ದೆ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಎಲ್ಲ ಸರ್ವ ಸದಸ್ಯರಲ್ಲಿ, ಅಧ್ಯಕ್ಷ, ಉಪಾಧ್ಯಕ್ಷರಲ್ಲಿ, ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡಿಕೊಡ್ತೇನೆ.